Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರಿಗೆ ಬುದ್ಧಿ ಭ್ರಮಣೆನೇ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಅನ್ನೇ ಬ್ಯಾನ್ ಮಾಡಬೇಕು. Priyankh kharge ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಕೆಲವರಿಗೆ ಬುದ್ಧಿ ಭ್ರಮಣನೆ ಆಗ್ಬಿಟ್ಟಿದೆ, ಹೀಗಾಗಿ ಕಾಂಗ್ರೆಸ್ ಅನ್ನೇ ಬ್ಯಾನ್ ಮಾಡಿದ್ರೆ ಸರಿ ಹೋಗುತ್ತೆ. Priyankh kharge ವಿರುದ್ಧ ಆರ್ ಅಶೋಕ್ ಅವರ ವಾಗ್ದಾಳಿ ಇದು. ದೇಶದ ಪ್ರಧಾನಿ, ಗೃಹ ಮಂತ್ರಿ ಕೂಡ ಆರ್ ಎಸ್ ಎಸ್ ನವರೇ ಅಂತಾದ್ರಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂದ್ರೆ ಹೇಗೆ? ರಾಜ್ಯಪಾಲರು ಕೂಡ ಆರ್ ಎಸ್ ಎಸ್ ನವರೇ. ಆನೆ ಹತ್ತಿರ ಸೊಳ್ಳೆ ಹೋಗಿ ಕುಸ್ತಿಗೆ ಬಾ ಅನ್ನುವ ಹಾಗಾಗಿದೆ. ಕಾಂಗ್ರೆಸ್ನವರು ದೇಶದ್ರೋಹಿಗಳ ಟೋಪಿ ಹಾಕೊಂಡಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಮಾಡುವವರನ್ನ ಬ್ರದರ್ ಅಂತ ಕರೀತಾರೆ. ಕಾಂಗ್ರೆಸ್ ಅನ್ನೇ ಬ್ಯಾನ್ ಮಾಡಬೇಕು, ಆಗ ಎಲ್ಲ ಸರಿ ಹೋಗುತ್ತೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಸಚಿವ Priyankh kharge ಅವರು ಆರ್ ಎಸ್ ಎಸ್ ಬ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೆದ ಪತ್ರದ ವಿಚಾರಕ್ಕೆ.
ಮೊನ್ನೆ ಆರ್ ಎಸ್ ಎಸ್ಸಿನ ಒಂದು ಅಂಗಸಂಸ್ಥೆ ಆದಂಥ ಎ ಬಿ ವಿ ಪಿ ಇದರಲ್ಲಿ ಹೋಗಿ ಪುಷ್ಪಾರ್ಚನೆ ಮಾಡಿ ಬಂದಿದ್ದಾರೆ ಅಹಲ್ಯಾಬಾಯಿ ಪುತ್ತಳಿಕೆಗೆ. ಸ್ವತಃ DK Shivakumar ಅವರು ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ಅಂತ ಹೇಳಿ ಅವ್ರು ಸದನದಲ್ಲಿ ಹೇಳಿದ್ದಾರೆ. ನಾನು ಕೇಳಿದೆ, ನೀವು ನೀವು ಚಡ್ಡಿ ಹಾಕಿದ್ದೀರಲ್ಲ ಚಿಕ್ಕ ವಯಸ್ಸಲ್ಲಿ ಅಂತ. ಹೌದು ಅಂತೇಳಿ ಪ್ರಾರ್ಥನೆನೇ ಹೇಳಿದ್ದಾರೆ. ಹಂಗಾರೆ ಡಿ ಕೆ ಶಿವಕುಮಾರ್ಗೆ ಏನು ಮಾಡ್ತೀರಾ ಈಗ ನೀವು ಹೇಳಿ? ಡಿ ಕೆ Shivakumar ಚಡ್ಡಿ ಹಾಕಿದ್ದೀನಿ ಅಂತ ಒಪ್ಕೊಂಡ್ರು, ನಮಸ್ತೆ ಸದಾ ವತ್ಸಲೆ ಹಾಡು ಹೇಳಿದ್ರು, ಅವ್ರನ್ನೇನು ಮಾಡ್ತೀರಾ? ಕಾಂಗ್ರೆಸ್ಸಿನ ಭಾಳ ನಾಯಕರುಗಳು ಯಾರ್ಯಾರು ದೊಡ್ಡ ದೊಡ್ಡ ನಾಯಕರು ಇದ್ದಾರೋ ಅವರೆಲ್ಲ ಒಂದ್ಸರಿ ಆರ್ ಎಸ್ ಎಸ್ಗೆ ಹೋಗಿ ಬಂದವರೇ ಎಲ್ಲರೂ. ಹಾಂ ಹಾಂ ಪ್ರಯಾಗ್ರಾಜ್, ಕುಂಭಮೇಳ, ಅಯೋಧ್ಯೆ, ಅಯೋಧ್ಯೆಗೂ ಹೋಗಿ ಬಂದವ್ರೆ. ಕಾಂಗ್ರೆಸ್ ಪಾರ್ಟಿ ಹೇಳ್ತು ಅಯೋಧ್ಯೆ ಯಾರು ಹೋಗ್ಬಾರ್ದು ಅಂತ. ಭಾಳ ಜನ ನೂಕ್ ನೂಕು ನುಗ್ಲಾಗಿ ಕಾಂಗ್ರೆಸ್ ಅವ್ರು ಹೋಗಿ ಬಂದರು. ರೀ, ಕಾಂಗ್ರೆಸ್ ಪಾರ್ಟಿ ಮಾತು ಯಾರ್ರೀ ಕೇಳ್ತಾರೆ ಕರ್ನಾಟಕದಲ್ಲಿ? ಅವ್ರ ಎಮ್ ಎಲ್ ಎಗಳೇ ಕೇಳಲ್ಲ. ಅವ್ರ ಎಮ್ ಎಲ್ ಎಗಳೇ ನೋಟಿಸ್ ಕೊಟ್ಟವ್ರೆ ರಾಮನಗರದ ಎಮ್ ಎಲ್ ಎಗೆ, ಇನ್ಮೇಲೆ ಯಾರು ಗಪ್ ಚಿಪ್ ಅಂದರು. ಮಾರನೇ ದಿನನೇ ಅವ್ನು ಚಿಪ್ ಅಂತ ಹೊಡೆದಾಕ್ಬಿಟ್ಟ ಅವನು ಪಟ್ ಅಂತ. ಏನು ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಂಡ್ರ? ಆಕ್ಷನ್ ತಗೊಳಕ್ಕೆ ಯೋಗ್ಯತೆ ಇಲ್ಲದ ಪಾರ್ಟಿ ದೇಶದಲ್ಲಿ ಇವತ್ತು ನಂಬರ್ ಒನ್ ಪಾರ್ಟಿ. ನಮಗೆ ಸವಾಲು ಹಾಕಕ್ಕೆ ಇನ್ನೊಂದು ಜನ್ಮ ಹೋದರೂ ಆಗಲ್ಲ ನಿಮ್ಮ ಕೈಲಿ, ಇನ್ನೊಂದು ಜನ್ಮ ಹುಟ್ಟು ಬಂದರೂ ಆಗಲ್ಲ. ನಿಮ್ಮ ಮೂರು ತಲೆಮಾರಲ್ಲೇ ಏನು ಮಾಡೋಕ್ಕಾಗಿಲ್ಲ ನಮ್ಮದು. ನಿಮ್ಮ ವಂಶ ವಂಶಾವಳಿ ಇದೆಯಲ್ಲ ನಿಮ್ಮದು, ನಿಮ್ಮ ವಂಶಾವಳಿ ಇದೆಯಲ್ಲ, ಈ ನಕಲಿ ಗಾಂಧಿ ವಂಶಾವಳಿ ಇದು.
ಆ ಒರಿಜಿನಲ್ ಗಾಂಧಿ ಮಹಾತ್ಮ ಗಾಂಧಿ. ಈ ನಕಲಿ ಗಾಂಧಿ ವಂಶ ಇದೆಯಲ್ಲ, ಮೂರು ತಲೆಮಾರು, ಮೂರೋ ನಾಲ್ಕಪ್ಪ, ಹಾಂ ನಾಲ್ಕನೇ ತಲೆಮಾರು. ಹಾಂ ಈ ನಾಲ್ಕನೇ ತಲೆಮಾರು ಏನ್ರಿ ಮಾಡ್ತೈತೆ ಆರ್ ಎಸ್ ಎಸ್ನ? ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ಗೆ. ಆ ಜಮೀರ್ ಅಹಮದ್ಗಿಲ್ದೆ ಕಾಮನ್ ಸೆನ್ಸು ನಿಮ್ಗಿಲ್ಲ ಅಂತ ಹೇಳಿದ್ರೆ ನಾವು ತಲೆ ಚಚ್ಕೋಬೇಕು ನಿಮ್ಮ ಸ್ಟೇಟ್ಮೆಂಟ್ಗೆ. ನೋಡ್ರಿ, ಪರಮೇಶ್ವರ್ ಅವರು.